ಮಾಜಿ ಎಪಿಎಂಸಿ ಸದಸ್ಯರು ಸಯ್ಯದ್ ಎಜಾಜ್ ಅಲಿ ಇನಾಮ್ದಾರ್ ಅವರು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಇಂದು ಜೆಡಿಎಸ್ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು.
ಕಲಬುರಗಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಾರ್ಡ್ ನಂಬರ್ 41ರ ಅಭ್ಯರ್ಥಿ ಮಾಜಿ ಎಪಿಎಂಸಿ ಸದಸ್ಯರು ಸೈಯದ್ ಎಜಾಜ್ ಅಲಿ ಇನಾಮದಾರ್ ಅವರು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಇಂದು ಜೆಡಿಎಸ್ ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಈ ಸಂದರ್ಭದಲ್ಲಿ ಸಚಿವರಾದ ಪ್ರಿಯಾಂಕ್ ಖರ್ಗೆ, ಶಾಸಕರಾದ ಅಲ್ಲಮಪ್ರಭು ಪಾಟೀಲ್, ಶಾಸಕಿ ಕನೀಜ್ ಫಾತಿಮಾ, ಇಪ್ಪಣ್ಣಪ್ಪ ಕಮಕನೂರು, ಲೋಕಸಭಾ ಅಭ್ಯರ್ಥಿಯಾದ ರಾಧಾಕೃಷ್ಣ ದೊಡ್ಡಮನಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
Syed Ejaz Ali Inamdar, ex APMC director और मौजूदा 2 साल पहले वार्ड नंबर 41 से है ना AIMIM से कैंडिडेट था। वहाँ पर लोग है ना मेरे को बहुत प्यार और मोहब्बत से वहाँ पर तकरीबन 1857 वोट दिए। मैं उनका तहे दिल से पहले शुक्रिया अदा करता हूँ। उसके बाद में है ना आने वाले MLA election के अंदर कुछ मेरी अब हो या तो सामने से किसी की थोड़ी बहुत गलती है ना, मैं कांग्रेस से है ना कुछ 2 साल के लिए जो दूरी किया था, मैं उस दिन से लेकर आज तक है ना मेरे मुँह बेचैनी थी कि मैं ये गलती क्यों करा और ये है ना पार्टी के अंदर क्यों गया, क्योंकि जब करीब जाते हैं आदमी को पता चलता है कि वो घर कैसा है बोलने के। मैं दूर से देखकर खूबसूरत है ये JDS, हरा भरा है बोलकर समझा था।
ಏನು ನಮ್ಮ ಸೋದರರಾಗಿರ್ತಕ್ಕಂಥ ಸೈಯದ್ ಆಜಾದ್ ಅಲಿ ಇನಾಮ್ದಾರ್ ಸರ್ ಅವರು, ಮಿರ್ಜಾ ಬೇಗಮ್ ಅವರು, ರೇನಾ ಬೇಗಮ್ ಅವರು, ಶಬ್ನಾ ಬೇಗಮ್ ಅವರು, ಹಮೀದ್ ಪಟೇಲ್ ಅವರು, ಅಲ್ತಾಫ್ ಅಲಿ ಅವರು, ಗುಡೆ ಸಾಬ್, ಜಿಲ್ಲಾ ಗುತ್ತೇದಾರ್ ಅವರು, ಜಿಲಾನ್ ಗುತ್ತೇದಾರ್ ಅವರು, ಪಾಜಿಯಾ ಬೇಗಮ್, ವಿಜಯಲಕ್ಷ್ಮಿ, ಪ್ರಿಯಾಂಕಾ ಗಾಯಕ್ವಾಡ್, ಸವಿತಾ ಹಾಗೂ ಎಲ್ಲರೂ ಕೂಡ ಈ ದೇಶ ಮತ್ತೊಮ್ಮೆ BJPಯ ಕಪಿಮುಷ್ಟಿಯಲ್ಲಿದ್ದು ಮತ್ತೊಮ್ಮೆ ಸ್ವತಂತ್ರ ಕಳ್ಕೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಈ ದೇಶ ಮತ್ತೊಮ್ಮೆ ಗಂಡಾಂತರದಲ್ಲಿದೆ. ಆ ಗಂಡಾಂತರದಿಂದ ಈ ದೇಶವನ್ನು ರಕ್ಷಿಸಬೇಕಾಗಿದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಸಣ್ಣ ಪುಟ್ಟ ಪಕ್ಷದಲ್ಲಿರ್ತಕ್ಕಂಥವ್ರು ಎಲ್ಲ ಏನು ಸಣ್ಣ ಪುಟ್ಟ ಭೇದ ಭಾವಗಳು ಎಲ್ಲವನ್ನೂ ಕೂಡ ಮರೆತು ಈ ದೇಶವನ್ನು ಮತ್ತೊಮ್ಮೆ ಹಿಂದೂ, ಮುಸ್ಲಿಂ, ಸಿಖ್, ಸಾಯಿ ಎಲ್ಲರೂ ಕೂಡ ಒಂದೇ ತಂದೆ ತಾಯಿಯ ಮಕ್ಕಳಂತೆ ನಾವೆಲ್ಲರೂ ಕೂಡ ಮತ್ತೊಮ್ಮೆ ಈ ದೇಶಕ್ಕೆ ಗಂಡಾಂತರ ಬಂದರೆ ನಾವು ಯಾರೂ ಕೂಡ ಸುಮ್ಮನೆ ಇರೋದಿಲ್ಲ ಅಂತಕ್ಕಂಥ ಒಂದು ಹಿತದೃಷ್ಟಿಯಿಂದ ಇಂದು ಎಲ್ಲರೂ ಕೂಡ ಈ ದೇಶವನ್ನು ಮತ್ತೊಮ್ಮೆ ರಕ್ಷಣೆ ಮಾಡಬೇಕು, ಈ ಸಂವಿಧಾನವನ್ನು ರಕ್ಷಣೆ ಮಾಡಬೇಕಂತೇಳಿ ಎಲ್ಲರೂ ಕೂಡ ಈ ಪಕ್ಷಕ್ಕೆ ಮತ್ತೊಮ್ಮೆ ಸೇರ್ಪಡೆಗೊಳ್ತಿದ್ದಾರೆ.
ಬಿಲ್ವ ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಕಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ. ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, Haematology, endocrinology, ENT ಮತ್ತು ophthal, general physician, urology, nephrology, radiology, dialysis, advance ICU and advance OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, 24x7 emergency trauma centre. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani temple, New Jevargi Road, Kalaburagi. Phone number 7420972719.